ಇಲ್ಲಿ ಸದ್ಗುರು ಸಿದ್ಧಲಿಂಗ ಮಹಾರಾಜರು ನೂರೈವತ್ತು ವರ್ಷಗಳ ಹಿಂದೆ ತಾವು ಹಚ್ಚಿರ್ತಕ್ಕಂಥ ಬೆಂಕಿ ಈಗಲೂ ಅದು ಹಾಗೇ ಇದೆ. ಆ ಒಂದು ಬೆಂಕಿ ಈಗಲೂ ನಂದಿಲ್ಲ. ಸದ್ಗುರು ಸಿದ್ಧಲಿಂಗ ಮಹಾರಾಜರ ಒಂದು ಒಂದು ಪವಾಡ. ಅವರು ಸದ್ಗುರುಗಳು ಇದೇ ಸ್ಥಳದಲ್ಲಿ ಇದ್ದು ಇದೇ ಸ್ಥಳದಲ್ಲಿ ತ ಅವರು ಒಂದು ಕಾಲವನ್ನು ಕಳೀತಿದ್ರು. ಇದೇ ಸ್ಥಳದಲ್ಲಿ ಭಕ್ತರಿಗೆ ಒಂದು ದರ್ಶನವನ್ನು ಕೊಡ್ತಾ ಇದ್ರು. ಇದು ನೂರಾರು ವರ್ಷಗಳ ಕಾಲ ಹಿಂದಿನ ಒಂದು ಕಟ್ಟಡ ಇದು. ಈ ಒಂದು ಕಟ್ಟಡ ಕಲ್ಲಿನಿಂದ ಈ ಒಂದು ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಚಪ್ಪಡಿಗಳಿಂದ ಮಾಡಿರ್ತಕ್ಕಂಥದ್ದು. ಸದ್ಗುರು ಸಿದ್ಧಲಿಂಗ ಮಹಾರಾಜರು ತಾವು ಮುಂದೆ ನಿಂತ್ಕೊಂಡು ತಮಗೆ ತಪಸ್ಸು ಮಾಡೋದಕ್ಕೆ ಅನುಕೂಲವಾಗೋದಕ್ಕೆ ಅಂತಾನೆ ಈ ಒಂದು ಜಾಗವನ್ನು ಹೇಳಿ ಮಾಡಿಸಿರ್ತಕ್ಕಂಥದ್ದು. ಇಲ್ಲಿಂದ ನಮ್ಮ ಸಿದ್ಧಲಿಂಗ ಮಹಾರಾಜರು ಇಲ್ಲಿ ತಪಸ್ಸನ್ನು ಮಾಡಿ ತದನಂತರದಲ್ಲಿ ಬೆಳಗಿನ ಜಾವದಲ್ಲಿ ಸ್ನಾನಕ್ಕೆ ಹೋಗಬೇಕು ಅಂತಂದ್ರೆ ಇಲ್ಲಿಂದ ಒಳಗಡೆನೇ ಒಂದು ಗವಿ ಇದೆ. ಆ ಗವಿಯನ್ನು ಈಗ ಆ ಕಡೆ ಬಾವಿ ಇದೆ ಅಂತ ಅನ್ನೋ ಒಂದು ವಿಚಾರದಲ್ಲಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಒಳಗಡೆ ಒಂದು ನೂರು ಮೀಟರ್ ಇಲ್ಲಿಂದನೇ ಸ್ವಾಮಿಗಳು ನೂರು ಮೀಟರ್ ಒಳಗೆ ದೂರ ಕ್ರಮಿಸಿ ಅಲ್ಲಿ ಸ್ನಾನ ಮಾಡ್ಕೊಂಡು, ಬಾವಿ ಇದೆ, ಗುಂಪ ಎದುರುಗಡೆ ಬಾವಿ ಇದೆ, ತೋರಿಸ್ತೀನಿ ನಿಮಗೆ. ಆ ಬಾವಿಯಲ್ಲಿ ಸ್ನಾನ ಮಾಡ್ಕೊಂಡಿರ್ತಕ್ಕಂಥ ಸದ್ಗುರು ಸಿದ್ಧಲಿಂಗ ಮಹಾರಾಜರು ಇಲ್ಲಿ ಬಂದು ತಪಸ್ಸನ್ನು ಮಾಡ್ತಿದ್ರಂತೆ. ತಾವು ಒಳ ಆತ್ಮೀಯರೇ, ನಮ್ಮ ಒಂದು Lachyan ಮಠ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳವರೆಗೆ ಅವರಿಂದ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಪವಾಡ ಪುರುಷರು ಶ್ರೀ ಸಿದ್ಧಲಿಂಗ ಮಹಾರಾಜರು ಅಂತ ಹೇಳ್ಬೋದು. ಆ ಮಠ indi ತಾಲೂಕಿನಲ್ಲಿದೆ. ಬಿಜಾಪುರ ಜಿಲ್ಲೆ indi ತಾಲೂಕಿನಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು. ನಮ್ಮ ಈ ಒಂದು ಶ್ರೀಮಠ ಪವಾಡ ಪುರುಷರು ಅಂತ ಕರೀತಕ್ಕಂಥ ಸಿದ್ಧಲಿಂಗ ಮಹಾರಾಜರಿಂದ ಪವಾಡಗಳೇ ನಡೀತವೆ. ಅಂತಹ ಒಂದು ಪವಾಡ ಪುರುಷರಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾರಾಜರು ತಮ್ಮ ಒಂದು ಜೀವಿತಾವಧಿಯಲ್ಲಿ ಗುರುಗಳಿಗಾಗಿ ಮತ್ತು ದೇವರ ಒಲುಮೆಗಾಗಿ ಅನೇಕ ಒಂದು ರೀತಿಯ ತಪಸ್ಸುಗಳನ್ನು ಮಾಡಿರ್ತಕ್ಕಂಥದ್ದು. ಶ್ರೀಶೈಲ ಕಮರಿ ಮಠದಲ್ಲಿ ಹೋಗಿ ತಪಸ್ಸನ್ನು ಮಾಡಿರ್ತಕ್ಕಂಥದ್ದು ಭವ್ಯವಾದಂಥ ಒಂದು ಇತಿಹಾಸವನ್ನು ಹೇಳ್ತದೆ. ಅಲ್ಲಿ ಆ ಕಮರಿಯಲ್ಲಿ ಯಾರೂ ಹೋಗದೇ ಇರತಕ್ಕಂಥ ಸ್ಥಳ, ಹುಲಿ, ಸಿಂಹ, ಚಿರತೆ ಇರ್ ವಾಸವಾಗಿರ್ತಕ್ಕಂಥ ಕಮರಿ ಕೊಳ್ಳದಲ್ಲಿ ತಾವು ತಪಸ್ಸನ್ನು ಮಾಡಿರ್ತಕ್ಕಂಥ ತಪಸ್ಸನ್ನು ಮಾಡಿ ದೇವರ ಒಂದು ಶಕ್ತಿಯನ್ನು ಒಲಿಸ್ಕೊಂಡು ಬಂದಿರತಕ್ಕಂಥ ಸಿದ್ಧಲಿಂಗ ಮಹಾರಾಜರು Lachyan ಗ್ರಾಮದಲ್ಲಿ ಬರ್ತಾರೆ. Lachyan ಗ್ರಾಮದಲ್ಲಿ ಅವರ ಒಂದು ವಾಸಸ್ಥಳನೇ ಆಗಿರ್ತದೆ. ಇಲ್ಲಿ Lachyan ಗ್ರಾಮದಲ್ಲಿ ಅವರು ತಪಸ್ಸು ಮಾಡ್ತಕ್ಕಂಥ ಸ್ಥಳ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಅದು ಒಂದು ನಮ್ಮ Lachyan ಮಹಾರಾಜರು ಸಿದ್ಧಲಿಂಗ ಮಹಾರಾಜರು ಒಂದು ನೂರು ವರ್ಷದ ಹಿಂದೆ ಇದ್ದಂಥ ಕಾಲದಲ್ಲೂ ಕೂಡ ಆ ಒಂದು ಅವರು ತಪಸ್ಸು ಮಾಡ್ತಕ್ಕಂಥ ಸ್ಥಳ ನಮಗೆ ಗೊತ್ತಿರಲಿಲ್ಲ. ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಒಂದು ಇತ್ತೀಚೆಗೆ ಅವರು ತಪಸ್ಸು ಮಾಡ್ತಕ್ಕಂಥ ಸ್ಥಳ ಸಂಶೋಧನೆ ಆಗಿದೆ. ಆ ಒಂದು ಸ್ಥಳವನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ಗವಿ ಇದು ಸಿದ್ಧಲಿಂಗ ಮಹಾರಾಜರು ತಪಸ್ಸು ಮಾಡ್ತಕ್ಕಂಥ ಸ್ಥಳ. ಏಕಾಂತವಾಗಿ ಏಕಾಂತವಾಗಿ ಯಾವುದೇ ಸದ್ದು ಗದ್ದಲವಿಲ್ಲದೆ, ಯಾರ ಒಂದು ಸುಳಿವಿಲ್ಲದೆ ಅವರು ಏಕಾಂತದಲ್ಲಿ ಕುಳಿತು ತಮ್ಮ ಒಂದು ತಪಸ್ಸನ್ನು ಮಾಡ್ತಕ್ಕಂಥ ಸ್ಥಳ ಇದು. ಬನ್ನಿ ತೋರಿಸ್ತೀನಿ ನಿಮಗೆ.
ನೋಡಿ, ಇಲ್ಲಿ ಇಲ್ಲಿ ನಮ್ಮ ಸದ್ಗುರು ಶ್ರೀ ತಪಸ್ಸು ಮಾಡ್ತಕ್ಕಂಥ ಸ್ಥಳ ಇದು. ಇದು ನೂರಾರು ವರ್ಷಗಳ ಕಾಲ ಹಿಂದಿನ ಒಂದು ಕಟ್ಟಡ ಇದು. ಈ ಒಂದು ಕಟ್ಟಡ ಕಲ್ಲಿನಿಂದ, ಈ ಒಂದು ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಚಪ್ಪಡಿಗಳಿಂದ ಮಾಡಿರ್ತಕ್ಕಂಥದ್ದು. ಸದ್ಗುರು ಸಿದ್ಧಲಿಂಗ ಮಹಾರಾಜರು ತಾವು ಮುಂದೆ ನಿಂತ್ಕೊಂಡು ತಮಗೆ ತಪಸ್ಸು ಮಾಡೋದಕ್ಕೆ ಅನುಕೂಲವಾಗೋದಕ್ಕೆ ಅಂತಾನೆ ಈ ಒಂದು ಜಾಗವನ್ನು ಹೇಳಿ ಮಾಡಿಸಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಒಂದು ಕಡೆ ಈ ಈ ಒಂದು ದಿಕ್ಕಿದೆ, ಇಲ್ಲಿಂದ ಗವಿ ಗವಿ ಪ್ರವೇಶವಾಗ್ತದೆ ಈ ಒಂದು ಸ್ಥಳ. ಇಲ್ಲಿಂದ ಒಂದು ಗುಹೆಯ ಮೂಲಕವಾಗಿ ಗವಿ ಏನು ಸಿದ್ಧಲಿಂಗ ಮಹಾರಾಜರ ಸಮಾಧಿ ಸ್ಥಳ ಇದೆಯಲ್ಲ, ಸದ್ಗುರು ಸಿದ್ಧಲಿಂಗ ಮಹಾರಾಜರು ಪವಾಡ ಪುರುಷರು ತಮಗೆ ತಾವು ಕಾಲವಾದ ನಂತರದಲ್ಲಿ, ತಾವು ಲಿಂಗೈಕ್ಯ ಆದ ನಂತರದಲ್ಲಿ ಇದೇ ಸ್ಥಳದಲ್ಲಿ ತಮ್ಮನ್ನ ಸಮಾಧಿ ಮಾಡಬೇಕು, ಇದೇ ಸ್ಥಳದಲ್ಲಿ ತಮ್ಮನ್ನ ಇರಿಸಬೇಕು ಅಂತ ಹೇಳಿ ಹೇಳಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಆ ಒಂದು ಸ್ಥಳಕ್ಕೆ ಇಲ್ಲಿಂದ ಹೋಗಿ ಅಲ್ಲಿ ಕೂತ್ಕೋತಿದ್ರಂತೆ. ಮತ್ತೆ ಈ ಕಡೆಯಿಂದ ಬಂದು ಸಿದ್ಧಲಿಂಗ ಮಹಾರಾಜರು ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ, ಈ ಜಾಗದಲ್ಲಿ ಕೂರ್ತಿದ್ರಂತೆ. ಈ ಸ್ಥಳದಲ್ಲಿ ಸದ್ಗುರು ಸಿದ್ಧಲಿಂಗ ಮಹಾರಾಜರು ತಾವು ತಪಸ್ಸು ಮಾಡ್ತಿದ್ರಂತೆ ಈ ಜಾಗದಲ್ಲಿ ಕೂತ್ಕೊಂಡು. ಇದು ಭೂಮಿಯಿಂದ ಒಳಗಡೆ ಒಂದು ಹದಿನೈದು ಅಡಿ ಆಳ ಇದೆ. ಈ ಕಲ್ಲು ಚಪ್ಪಡಿಗಳಿಂದ ಮಾಡಿರ್ತಕ್ಕಂಥ ಒಂದು ಕಟ್ಟಡ ಇದು. ಮೊದಲು ಇಲ್ಲೆಲ್ಲ ಏನು ಈ ಥರ ಗಚ್ಚುಗಾರ ಏನು ಇರಲಿಲ್ಲ. ಸಂಶೋಧನೆ ಆದ ನಂತರದಲ್ಲಿ ಇದನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ. ಈ ಪಕ್ಕದ ಗೋಡೆಗಳನ್ನು ಮಾತ್ರ ಇಲ್ಲಿ ಲೈಟ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಈ ಕಟ್ಟಡ ಮಾತ್ರ ನೋಡಿ ಎಷ್ಟು ನೂರಾರು ವರ್ಷಗಳ ಹಿಂದಿನ ಕಲ್ಲುಗಳಿವು. ಇಂಥ ಒಂದು ಕಲ್ಲನ್ನು ಗಚ್ಚು ಗಾರೆಯಿಂದ ಮಾಡಿದ್ದಾರೆ. ಅವು ಒಂದು ತಾವು ಹಳೆಯ ಒಂದು ಕಟ್ಟಡದ ಒಂದು ಆ ಒಂದು ಬಿಂಬವಾಗಿರ್ತವೆ ಈ ಕಲ್ಲುಗಳು. ಇಲ್ಲಿಂದ ನಮ್ಮ ಸಿದ್ಧಲಿಂಗ ಮಹಾರಾಜರು ಇಲ್ಲಿ ತಪಸ್ಸನ್ನು ಮಾಡಿ ತದನಂತರದಲ್ಲಿ ಬೆಳಗಿನ ಜಾವದಲ್ಲಿ ಸ್ನಾನಕ್ಕೆ ಹೋಗಬೇಕು ಅಂತಂದ್ರೆ ಇಲ್ಲಿಂದ ಒಳಗಡೆನೇ ಒಂದು ಗವಿ ಇದೆ. ಆ ಗವಿಯನ್ನು ಈಗ ಆ ಕಡೆ ಬಾವಿ ಇದೆ ಅಂತ ಅನ್ನೋ ಒಂದು ವಿಚಾರದಲ್ಲಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಒಳಗಡೆ ಒಂದು ನೂರು ಮೀಟರ್ ಇಲ್ಲಿಂದನೇ ಸ್ವಾಮಿಗಳು ನೂರು ಮೀಟರ್ ಒಳಗೆ ದೂರ ಕ್ರಮಿಸಿ ಅಲ್ಲಿ ಸ್ನಾನ ಮಾಡ್ಕೊಂಡು, ಬಾವಿ ಇದೆ, ಗುಂಪ ಎದುರುಗಡೆ ಬಾವಿ ಇದೆ, ತೋರಿಸ್ತೀನಿ ನಿಮಗೆ. ಆ ಬಾವಿಯಲ್ಲಿ ಸ್ನಾನ ಮಾಡ್ಕೊಂಡಿರ್ತಕ್ಕಂಥ ಸದ್ಗುರು ಸಿದ್ಧಲಿಂಗ ಮಹಾರಾಜರು ಇಲ್ಲಿ ಬಂದು ತಪಸ್ಸನ್ನು ಮಾಡ್ತಿದ್ರಂತೆ. ತಾವು ಒಳಗಡೆನೆ ತಿರುಗಾಡಬೇಕು ಅಥವಾ ವಿಶ್ರಾಂತಿ ಪಡಬೇಕು ಅನ್ನೋ ಸಂದರ್ಭದಲ್ಲಿ ಆ ಕಡೆ ತಮ್ಮ ಒಂದು ಸಮಾಧಿ ಸ್ಥಳ ಇದೆಯಲ್ಲ, ಒಳಗಡೆ ತೋರಿಸಿದ್ನಲ್ಲ, ಅಲ್ಲಿ ಹೋಗಿ ಅಲ್ಲಿ ಮಹಾರಾಜರು ಬರ್ತಿದ್ರಂತೆ. ಇದು ನಮ್ಮ ಸದ್ಗುರು ಸಿದ್ಧಲಿಂಗ ಮಹಾರಾಜರು ತಪಸ್ಸು ಮಾಡ್ತಕ್ಕಂಥ ಒಂದು ಏಕಾಂತದ ಸ್ಥಳ ಇದು. ಇಲ್ಲಿ ಸದ್ಯಕ್ಕೆ ಅವರ ಒಂದು ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರ ಒಂದು ನೆನಪಿಗಾಗಿ ಸದ್ಗುರುಗಳ ಒಂದು ಮೂರ್ತಿಯನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿದಿನ ಬೆಳಗ್ಗೆ ಸಂಜೆ ಪೂಜೆ ನಡೀತದೆ. ಅಮಾವಾಸ್ಯೆ ಹಬ್ಬ ಹರಿದಿನಗಳನ್ನು ವಿಶೇಷವಾದಂಥ ಒಂದು ಪೂಜೆ ಇಲ್ಲಿ ಗುರುಗಳಿಗೆ ನೆರವೇರ್ತದೆ. ಲಕ್ಷಾಂತರ ಭಕ್ತಾದಿಗಳು ದರ್ಶನವನ್ನು ಪಡೆದು ಪುನೀತರಾಗ್ತಾರೆ ಅಂತ ಹೇಳಿ ಶ್ರೀ ಸದ್ಗುರು ಸಿದ್ಧಲಿಂಗ ಮಹಾರಾಜರ ಒಂದು ಇತಿಹಾಸವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ನಾನು ಆಗಲೇ ಹೇಳಿದ್ನಲ್ಲ, ಸದ್ಗುರು ಸಿದ್ಧಲಿಂಗ ಮಹಾರಾಜರು ಆ ಒಂದು ಗವಿ ಸ್ಥಳದಲ್ಲಿ ಕುಂತು ತಾವು ತಪಸ್ಸು ಮಾಡಿರ್ತಕ್ಕಂಥ ಸ್ಥಳ. ನಂತರದಲ್ಲಿ ಈ ಕಡೆ ಬಂದರೆ ಬಾವಿ ಇದೆ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ಇದೇ ಬಾವಿ. ಸದ್ಗುರು ಸಿದ್ಧಲಿಂಗ ಮಹಾರಾಜರು ಇದೇ ಸ್ಥ ಬಾವಿಲಿ ಬಂದು ಸ್ನಾನ ಮುಗಿಸ್ಕೊಂಡು ಅಲ್ಲಿ ತಪಸ್ಸಿಗೆ ಹೋಗ್ತಿದ್ರು ಅಂತ ಹೇಳಿದ್ನಲ್ಲ, ಇದೇ ಬಾವಿ ಅದು. ಯಾವತ್ತೂ ಎಷ್ಟೇ ಬರಗಾಲ ಇದ್ದರೂ ಕೂಡ, ಎಷ್ಟೇ ಏನೇ ಕಾಲದಲ್ಲಿ ಬಂದರೂ ಕೂಡ ಈ ಬಾವಿಯಲ್ಲಿ ನೀರು ಯಾವತ್ತೂ ಇಂಗಿಲ್ಲ, ಯಾವತ್ತೂ ಬತ್ತಿಲ್ಲ. ಇದು ಸಿದ್ಧಲಿಂಗ ಮಹಾರಾಜರ ಒಂದು ಪವಾಡ ಅಂತಾನೆ ಹೇಳ್ಬೋದು. ಇಲ್ಲಿ ಇದು ಪರ್ಣ ಕುಟೀರ. ಸಿದ್ಧಲಿಂಗ ಮಹಾರಾಜರು ತಾವು ಕಾ ಜೀವಿತಾವಧಿಯಲ್ಲಿ ಇರ್ತಕ್ಕಂಥ ಒಂದು ಪರ್ಣ ಕುಟೀರ. ಈ ಊರು ಇಷ್ಟು ದೊಡ್ಡ ಗ್ರಾಮ ಆಗೋಕ್ಕಿಂತ ಮೊದಲು ಈ ಸ್ಥಳ ಸ್ಮಶಾನ ಸ್ಥಳವಾಗಿತ್ತು. ಇಂಥ ಒಂದು ಸ್ಮಶಾನ ಸ್ಥಳದಲ್ಲಿ ಸಿದ್ಧಲಿಂಗ ಮಹಾರಾಜರು ತಮ್ಮ ಗುರುಗಳ ಒಂದು ಅಪ್ಪಣೆ ಮೇರೆಗೆ ಬಂದು ಇಲ್ಲಿ ನೆಲೆಸ್ತಾರೆ. ಇದು ಪಾಪಸ್ ಕಳ್ಳಿ, ಕಳ್ಳಿ, ಮುಳ್ಳುಗಳ್ಳಿ, ಇತರೆ ಆಗಿರ್ತಕ್ಕಂಥ ಒಂದು ಕಲ್ಲು ಮುಳ್ಳುಗಳಿರ್ತಕ್ಕಂಥ ಒಂದು ಸ್ಥಳ ಆಗಿತ್ತು. ಅಂತಹ ಸ್ಥಳದಲ್ಲಿ ತಮ್ಮ ಗುರುಗಳ ಒಂದು ಆಜ್ಞೆಯ ಮೇರೆಗೆ ಸಿದ್ಧಲಿಂಗ ಮಹಾರಾಜರು ಈ ಸ್ಥಳದಲ್ಲಿ ಬಂದು ನೆಲೆಸಿದಂಥ ಸಂದರ್ಭದಲ್ಲಿ ಇದು ಪರ್ಣ ಕುಟೀರ ಆಗಿರ್ತಕ್ಕಂಥದ್ದು. ತಾವು ಹುಲ್ಲಿನಿಂದ ಮಾಡಿರ್ತಕ್ಕಂಥ ಒಂದು ಆ ಪರ್ಣ ಕುಟೀರವನ್ನು ಮಾಡ್ತಕ್ಕಂಥದ್ದು ಮಾಡಿ ಅಲ್ಲಿ ಸದ್ಗುರು ಸಿದ್ಧಲಿಂಗ ಮಹಾರಾಜರು ವಾಸವಾಗಿರ್ತಕ್ಕಂಥದ್ದು. ಅವರು ಆ ಒಂದು ನೂರೈವತ್ತು ವರ್ಷಗಳ ಹಿಂದೆ, ನೂರೈವತ್ತು ಸಿದ್ಧಲಿಂಗ ಮಹಾರಾಜರು ಲಿಂಗೈಕ್ಯರಾಗಿ ಈಗ ತೊಂಬತ್ತಾರು ವರ್ಷ ಆಗಿದೆ. ಅದಕ್ಕಿಂತ ಮೊದಲು ಅವರು ಒಂದು ಜೀವಿತಾವಧಿ ಅಂತಂದರೆ ಒಂದು ನೂರೈವತ್ತರಿಂದ ನೂರ ಎಪ್ಪತ್ತೈದು ವರ್ಷ ಅನ್ಬೋದು. ಆ ಸಮಯದಲ್ಲಿ ಸದ್ಗುರುಗಳು ಸಿದ್ಧಲಿಂಗ ಮಹಾರಾಜರು ಈ ಒಂದು ಸ್ಥಳದಲ್ಲಿ ಹಚ್ಚಿರ್ತಕ್ಕಂಥ ಒಂದು ಆ, ಆ ಒಂದು ಬೆಂಕಿ ಇದೆಯಲ್ಲ, ಈ ಒಳಗಡೆ ಪ್ರವೇಶ ಮಾಡೋಣ. ಇಲ್ಲಿ ಸದ್ಗುರು ಸಿದ್ಧಲಿಂಗ ಮಹಾರಾಜರು ನೂರೈವತ್ತು ವರ್ಷಗಳ ಹಿಂದೆ ತಾವು ಹಚ್ಚಿರ್ತಕ್ಕಂಥ ಬೆಂಕಿ ಈಗಲೂ ಅದು ಹಾಗೇ ಇದೆ. ಆ ಒಂದು ಬೆಂಕಿ ಈಗಲೂ ನಂದಿಲ್ಲ. ಸದ್ಗುರು ಸಿದ್ಧಲಿಂಗ ಮಹಾರಾಜರ ಒಂದು ಒಂದು ಪವಾಡ. ಅವರು ಸದ್ಗುರುಗಳು ಇದೇ ಸ್ಥಳದಲ್ಲಿ ಇದ್ದು ಇದೇ ಸ್ಥಳದಲ್ಲಿ ತ- ಅವರು ಒಂದು ಕಾಲವನ್ನು ಕಳೀತಿದ್ರು. ಇದೇ ಸ್ಥಳದಲ್ಲಿ ಭಕ್ತರಿಗೆ ಒಂದು ದರ್ಶನವನ್ನು ಕೊಡ್ತಾ ಇದ್ರು. ಈಗ ನವೀಕರಣವಾಗಿರ್ತಕ್ಕಂಥ ಕಟ್ಟಡ ಈ ಒಂದು ಪರ್ಣ ಕುಟೀರ ಈ ರೀತಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಸುತ್ತಲೂ ಕಲ್ಲಿನಿಂದ ಆಗಿರ್ತಕ್ಕಂಥ ಒಂದು ಕಲ್ಲು ಕಟ್ಟಡ. ಇಲ್ಲಿ ಸದ್ಗುರು ಸಂಗನಬಸವ ಮಹಾಶಿವಯೋಗಿಗಳು ಬಂತನಾಳರವರ ಒಂದು ಮೂರ್ತಿ ಪ್ರತಿಷ್ಠಾಪನೆ. ಸಂಗನಬಸವ ಮಹಾಶಿವಯೋಗಿಗಳು ಸಿದ್ಧಲಿಂಗ ಮಹಾರಾಜರ ಒಂದು ಗುರು ಪರಂಪರೆಯ ಗುರುಗಳವರು. ತದನಂತರದಲ್ಲಿ ಇಲ್ಲಿ ಪರಮೇಶ್ವರ ಶಿವನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀಶೈಲ ಮಲ್ಲಿಕಾರ್ಜುನ ಮೂರ್ತಿ. ಸಿದ್ಧಲಿಂಗ ಮಹಾರಾಜರು ಶ್ರೀಶೈಲ ಕಮರಿ ಮಠದಲ್ಲಿ ಕಮರಿಯ ಒಂದು ಕಳ್ಳದಲ್ಲಿ ತಪಸ್ಸು ಮಾಡಿದ್ದಾರೆ ಅಂತ ಹೇಳಿದೆ ನಾನು. ಆ ಒಂದು ದ್ಯೋತಕವಾಗಿ ಆ ಒಂದು ಸಿದ್ಧಲಿಂಗ ಮಹಾರಾಜರಿಗೆ ಕಮರಿಯಲ್ಲಿ ಸ- ಸದ್ಗುರುವಿನ ಶ್ರೀಶೈಲ ಮಲ್ಲಿಕಾರ್ಜುನನ ಸಾಕ್ಷಾತ್ ಪರಶಿವನ ದರ್ಶನ ಆಗಿದ್ದ ಒಂದು ಆ, ಕಾರಣದಿಂದಾಗಿ ಇಲ್ಲಿ ಆ ಒಂದು ಸಿದ್ಧಲಿಂಗ ಮಹಾರಾಜರು ನೆಲೆಸಿರ್ತಕ್ಕಂಥ ಸ್ಥಳದಲ್ಲಿ ಶ್ರೀಶೈಲ ಸದ್ಗುರು ಮಲ್ಲಿಕಾರ್ಜುನ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಪರಶಿವನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತದನಂತರದಲ್ಲಿ ಇಲ್ಲಿ ಈ ಕಡೆಗೆ ಅಮೋಘ ಸಿದ್ಧರು, ಸಿದ್ಧರಲ್ಲಿ ಸಿದ್ಧ ಅಮೋಘ ಸಿದ್ಧ ಅಂತಕ್ಕಂಥ ಒಂದು ಆ, ಸಿದ್ಧಾಂತ ಇದೆ. ಆ ಒಂದು ಅಮೋಘ ಸಿದ್ಧರ ಒಂದು ಪವಾಡದಿಂದಾಗಿ ಅಮೋಘ ಸಿದ್ಧರ ಕೃಪಾಪೋಷಿತವಾಗಿರ್ತಕ್ಕಂಥ ಕೂಸು ನಮ್ಮ lachyan siddalinga maharaj ರು. ಸಿದ್ಧಲಿಂಗ ಮಹಾರಾಜರ ತಂದೆ ತಾಯಿಗಳು ಅಮೋಘ ಸಿದ್ಧರಲ್ಲಿ ತಪಸ್ಸನ್ನು ಮಾಡಿದಾಗ, ಅಮೋಘ ಸಿದ್ಧರಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ, ಅಮೋಘ ಸಿದ್ಧರ ಒಂದು ಕೃಪೆಯಿಂದ, ಅಮೋಘ ಸಿದ್ಧರ ಒಂದು ಆಶೀರ್ವಾದದಿಂದ ಜನಿಸಿರ್ತಕ್ಕಂಥ ನಮ್ಮ ಸಿದ್ಧಲಿಂಗ ಮಹಾರಾಜರು ಅವರ ಒಂದು ಗುರುಗಳಾಗಿರ್ತಕ್ಕಂಥ ಈ ಒಂದು ಅಮೋಘ ಸಿದ್ಧ ಮಹಾರಾಜರ ಅಮೋಘ ಸಿದ್ಧರ ಒಂದು ಮೂರ್ತಿಯನ್ನು ಕೂಡ ಸಿದ್ಧಲಿಂಗ ಮಹಾರಾಜರ ಸನ್ನಿಧಿಯಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ.
ಲಚ್ಯಾಣದ ಸದ್ಗುರು ಸಿದ್ಧಲಿಂಗ ಮಹಾರಾಜರ ಗುರುಗಳು ಶಂಕರಲಿಂಗ ಮಹಾರಾಜರು. ಆ ಒಂದು ಈ ಸ್ಥಳದಲ್ಲಿ ಸಿದ್ಧಲಿಂಗ ಮಹಾರಾಜರು ಇರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮಠದಲ್ಲಿ ಒಂದು ಹಸು ಇತ್ತು. ಹಸು ಕರು ಹಾಕ್ತದೆ. ಕರು ಹಾಕಿದಾಗ ಆ ಕರು ಮ- ತಾಯಿ ಮೊಲೆಯನ್ನು ಕುಡಿಲಾರ್ತಕ್ಕಂಥ ಸಂದರ್ಭ ಬರ್ತದೆ. ಆವಾಗ ಸಿದ್ಧಲಿಂಗ ಮಹಾರಾಜರು ಆ ಹಸು ಕರು ಯಾಕೆ ಹಾಲು ಕುಡಿತಾ ಇಲ್ಲ, ಮಗುವಿಗೆ ಕರುವಿಗೆ ಆ, ಹಸಿವು ಆಗ್ತಿದೆ, ಹಾಲು ಕುಡಿತಿಲ್ಲ ಮಗು, ಆ ಹಸುವಿನ ಒಂದು ಹಾಲನ್ನೇ ಕುಡಿತಿಲ್ಲ ಅನ್ನೋ ಒಂದು ಸುದ್ದಿ ಸಿದ್ಧಲಿಂಗ ಮಹಾರಾಜರಿಗೆ ಭಕ್ತರುಗಳು ಅಥವಾ ಸೇವಾಕರ್ತರುಗಳು ಹೋಗಿ ಹೇಳ್ತಾರೆ. ತದನಂತರ ಸಿದ್ಧಲಿಂಗ ಮಹಾರಾಜರು ಆ ಒಂದು ಗೂಳಿ ಹತ್ರ, ಆ ಒಂದು ಹಸ್- ಕೊ- ಕರುವಿನ ಹತ್ರ ಬರ್ತಾರೆ. ಕರುವಿನ ಹತ್ರ ಬಂದಾಗ ನೋಡ್ತಾರೆ, ಕರು ಕರುವಿಗೆ ಕರು ಇರ್ತದೆ, ಹಸುವಿನ ಹತ್ರ ಕರು ಇರ್ತದೆ, ಆದರೆ ಹಾಲನ್ನು ಕುಡಿತಾ ಇರೋದಿಲ್ಲ. ಆವಾಗ ಸಿದ್ಧಲಿಂಗ ಮಹಾರಾಜರು ಗುರುತಿಸ್ತಾರೆ. ಆವಾಗ ಸಿದ್ಧಲಿಂಗ ಮಹಾರಾಜರು ಗುರುತಿಸಿ, ಗುರುವೇ ನೀನೇ ಶಂಕರಲಿಂಗ ಮಹಾರಾಜರಿದ್ದದ್ದು, ನನ್ನನ್ನು ಪರೀಕ್ಷೆ ಮಾಡಕ್ಕೆ ಬಂದೆ ಆ ತಂದೆ, ಮರುಜನ್ಮ ಎತ್ತಿ ಅಂತ ಹೇಳಿ ಸಿದ್ಧಲಿಂಗ ಮಹಾರಾಜರು ಆ ಸಣ್ಣ ಆಗಿರ್ತಕ್ಕಂಥ ಒಂದು ಕರುವನ್ನು ಗುರುತಿಸ್ತಾರೆ. ಗುರುತಿಸಿ, ನೀನೇ ನನ್ನ ಗುರು ಶಂಕರಲಿಂಗ ಮಹಾರಾಜ, ನಿನ್ನನ್ನು ನಾನು ಗುರುತಿಸಿದ್ದೀನಿ ತಂದೆ, ನನ್ನನ್ನು ಹುಡ್ಕೊಂಡು ಮತ್ತೆ ಬಂದಿದೆಯಲ್ಲ, ಈ ಈ ಕಡುಬಡವನನ್ನು, ಈ ಭಕ್ತನನ್ನು, ನಿನ್ನ ಶಿಷ್ಯನನ್ನು ಕಾಪಾಡೋದಕ್ಕೆ ಮತ್ತೆ ಪುನರ್ಜನ್ಮ ಎತ್ತಿ ಬಂದಿದೆಯಾ ಗುರುವೇ ಅಂತ ಹೇಳಿ ಸಿದ್ಧಲಿಂಗ ಮಹಾರಾಜರು ಶಂಕರಲಿಂಗ ಮಹಾರಾಜರ ಪ್ರತಿರೂಪದಲ್ಲಿ ಬಂದಿರತಕ್ಕಂಥ ಆ ಗುಳಿಯನ್ನು ಗುರುತಿಸ್ತಾರೆ. ಗುರುತಿಸಿ ಆ ಒಂದು ಗುಳಿಯನ್ನು, ಆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಹಸುವಿನ ಕರುವನ್ನು ಗುರುತಿಸಿ ಅದರ ಮೇಲೆ ಮೈ ಕೈ ಎಳೆದು ಗುರುವಿನ ಒಂದು ಆಶೀರ್ವಾದ ರೂಪದಲ್ಲಿ ಅದನ್ನು ಸ್ವೀಕರಿಸ್ತಾರೆ ಗುರುಗಳು. ಆವಾಗ ಆ ಗುಳಿ, ಆ ಒಂದು ಕರು ಹಾಲು ಕುಡಿತದೆ, ತಾಯಿ ಹಾಲನ್ನು ಕುಡಿತದೆ. ಅದರ ನಂತರದಲ್ಲಿ ಯಾವತ್ತೂ ಸಿದ್ಧಲಿಂಗ ಮಹಾರಾಜರ ಕಾಲವಾಗಿರ್ತಕ್ಕಂಥ ಲಿಂಗೈಕ್ಯರಾಗುವ ಸಂ ಕೊನೆಯ ತನಕನೂ ಆ ಗೂಳಿ ಏನಾಗಿರ್ತದೆ, ಸಿದ್ಧಲಿಂಗ ಮಹಾರಾಜರ ಜೊತೆನೇ ಇರ್ತದೆ. ಅದಕ್ಕಾಗಿ ಈ ಒಂದು ನಮ್ಮ ಶ್ರೀಮಠದಲ್ಲಿ ಸಿದ್ಧಲಿಂಗ ಮಹಾರಾಜರು ಮತ್ತು ಗೂಳಿ ಯಾವತ್ತೂ ಜೊತೆಗಿರ್ತಕ್ಕಂಥ ಒಂದು ಒಂದು ಚಿತ್ರಣ, ಒಂದು ಒಂದು ಫೋಟೋ ಯಾವತ್ತೂ ನಮ್ಮ ಶ್ರೀಮಠದಲ್ಲಿ ಇರ್ತಕ್ಕ ಇರ್ತದೆ ಅಂತ ಹೇಳಿ ಒಂದು ವಿಚಾರವನ್ನು ತಿಳಿಸ್ತೇನೆ.